ಪಾರ್ಟಿ ವಿಚಾರ ಮೀಡಿಯಲ್ಲಿ ಮಾತಾಡೋದಲ್ಲ. ನನ್ನ ಹತ್ರ ಬಂದು ಮಾತಾಡಲಿ, ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಲಿ. ನೀವು ಸ್ಥಾನ ನನ್ಗೆ ಬೇರೆ ಸ್ಥಾನ ಬೇಕು ಅಂದ್ರೆ ನೀವು ನನಗೆ ಕೊಡ್ತೀರಾ? ಇಲ್ಲ ಎಲ್ಲಾರು ಅಂಗಡಿಲಿ ಏನಾದ್ರು ಸಿಗ್ತದ ಈ ಸ್ಥಾನಗಳು?
ಹೈಕಮಾಂಡ್ ಸೂಚನೆ ಮೀರಿ ಮಾತನಾಡಿ ಬಹಿರಂಗವಾಗಿ ಹೇಳಿಕೆಗಳು ಕೊಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಹೈಕಮಾಂಡ್ ಹತ್ರ ಸರ್?
DK Shivakumar ಪಕ್ಷ ಮತ್ತು ಸರ್ಕಾರದಲ್ಲಿ ಅನೇಕ ಹುದ್ದೆಗಳನ್ನು ಹೊಂದಿರೋದ್ರಿಂದ ಅವರ ವಿರುದ್ಧ ಬಹಿರಂಗ ಸಮರ ಸಾರಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಬಣ ಅಂತಾನೆ ಗುರುತಿಸಿಕೊಂಡಿರೋ ಔತಣಕೂಟ ತಂಡ ಹೈಕಮಾಂಡ್ನ ಸ್ಪಷ್ಟ ಎಚ್ಚರಿಕೆಯ ನಂತರವೂ ಸಮರವನ್ನ ಹಾಗೆ ಕಂಟಿನ್ಯೂ ಮಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. KPCC ಅಧ್ಯಕ್ಷಗಿರಿ ಬದಲಾವಣೆ ಬಗ್ಗೆಯಷ್ಟೇ ಇದ್ದ ಕೂಗು ಈಗ ಬೆಂಗಳೂರು ಉಸ್ತುವಾರಿ ಪಟ್ಟದತ್ತ ಕೂಡ ತಿರುಕೊಂಡಿದೆ. ಇದರೊಂದಿಗೆ ಕುರ್ಚಿ ಕಿತ್ತಾಟ ಬೀದಿಗೆ ಬಂದ್ಬಿಟ್ಟಿದೆ. ಹೈಕಮಾಂಡ್ ಅಷ್ಟೊಂದು ಎಚ್ಚರಿಕೆ ಕೊಟ್ಟಿದ್ರೂ ಕಾಂಗ್ರೆಸ್ನಲ್ಲಿ ಭಿನ್ನ ರಾಗ ಮಾತ್ರ ಕಾಣಿಸ್ಕೊಳ್ತಾನೆ ಇದೆ. ಪೂರ್ಣ ಪ್ರಮಾಣದ ಅಧ್ಯಕ್ಷರ ಬೇಡಿಕೆ ಕೂಗು ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದೆ. ಹಾಗೆ ಬೆಂಗಳೂರಿಗರೇ ಬೆಂಗಳೂರು ಉಸ್ತುವಾರಿಯನ್ನ ಮಾಡಬೇಕು ಅನ್ನೋ ಬೇಡಿಕೆ ಈಗ ಮುಂದೆ ಬರ್ತಾ ಇದೆ. DK Shivakumar ಬಳಿ ಎರಡು ದೊಡ್ಡ ಖಾತೆಗಳಿವೆ. ಪಕ್ಷ ಸಂಘಟನೆಯ ದೊಡ್ಡ ಜವಾಬ್ದಾರಿ ಕೂಡ ಇದೆ. ಅವರಿಗೂ ಒತ್ತಡ ಇರುತ್ತೆ ಅಂತ ಸಿಎಂ ಬಣದ ಕೆಲವರು ಹೇಳ್ಕೊಂಡಿದ್ದಾರೆ. KPCC ಅಧ್ಯಕ್ಷ ಪಟ್ಟದ ಬಗ್ಗೆ ಈಗಾಗಲೇ ರಿಯಾಕ್ಟ್ ಮಾಡಿರೋ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ನನಗೂ ಎರಡು ಹುದ್ದೆ ಇದ್ದಾಗ ಬದಲಾವಣೆ ಸೂಚಿಸಿದ್ರಿಂದ ನಾನು ಪಕ್ಷವನ್ನ ಆಯ್ಕೆ ಮಾಡಿಕೊಂಡಿದ್ದೆ, ಇದ್ರ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡಬೇಕು ಅಂತಾನು ಹೇಳಿದ್ರು. ಇನ್ನು ಸಚಿವ ರಾಜಣ್ಣ ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿ, KPCC ಪೂರ್ಣ ಪ್ರಮಾಣದ ಅಧ್ಯಕ್ಷರು ಇದ್ರೆ ಒಳ್ಳೇದು, Satish Jarakiholi ಸರಳ ಜೀವಿ, ಬೇರೆಯವರ ಕಷ್ಟಕ್ಕೆ ಸ್ಪಂದಿಸ್ತಾರೆ, ಎಲ್ರಿಗೂ ಗೌರವ ಕೊಡ್ತಾರೆ, ಹೀಗಾಗಿ ಅವರೇನಾದ್ರೂ ಅಧ್ಯಕ್ಷರಾದ್ರೆ ಖುಷಿ ಪಡೋದ್ರಲ್ಲಿ ನಾನೇ ಫಸ್ಟ್ ಅಂತ ಹೇಳಿದ್ರು. ಈಗಾಗಲೇ ನನ್ನ ಹೇಳಿಕೆಗೆ ನಾನೇ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ, ನನ್ನ ಮಾತಿಂದ ಯಾರಿಗೂ ನೋವಾಗಬಾರ್ದು, ನೋಟಿಸ್ ಕೊಟ್ರೆ ಏನು ದೊಡ್ಡ ಅನಾಹುತ ಆಗೋದಿಲ್ಲ ಅನ್ನೋ ಮಾತನ್ನ Satish Jarakiholi ಅವರು ಹೇಳಿದ್ರು. ಇನ್ನು KPCC ಅಧ್ಯಕ್ಷರ ಬದಲಾವಣೆ, ಅಧಿಕಾರ ಹಂಚಿಕೆ ಗದ್ದಲದ ನಡುವೆ ಬೆಂಗಳೂರಿನವರಿಗೇನೆ ಬೆಂಗಳೂರು ಉಸ್ತುವಾರಿ ಕೊಡಬೇಕು ಅನ್ನೋ ಕೂಗು ಕೇಳಿ ಬರ್ತಾ ಇರೋದ್ರಿಂದ ಸಚಿವ ರಾಮಲಿಂಗಾರೆಡ್ಡಿ ಇಂಥದ್ದೊಂದು ಆಗ್ರಹವನ್ನ CM Siddaramaiah ಹಾಗೆ ಡಿಸಿಎಂ DK Shivakumar ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಬಿಜೆಪಿ ಅವಧಿಯಲ್ಲೂ ಕೂಡ ಬೆಂಗಳೂರಿಗರಿಗೇನೆ ಬೆಂಗಳೂರಿನ ಉಸ್ತುವಾರಿಯನ್ನ ಕೊಡ್ಲಿಲ್ಲ. ಈಗಲಾದ್ರೂ ಆ ಕೆಲಸ ಆಗಬೇಕು, ನಾನೇ ಆಗ್ಬೇಕು ಅಂತೇನಿಲ್ಲ, ಆದ್ರೆ ಬೆಂಗಳೂರಿಗರಿಗೆ ಬೆಂಗಳೂರು ಉಸ್ತುವಾರಿ ಕೊಡಬೇಕು ಅಂತ ವಿಧಾನಸೌಧದ ಆವರಣದಲ್ಲಿ ರಾಮಲಿಂಗಾರೆಡ್ಡಿ ಅವರೇ ಮಾತನಾಡಿದ್ದಾರೆ. ಒಂದ್ ಕಡೆ KPCC ಅಧ್ಯಕ್ಷ ಪಟ್ಟವನ್ನ ಡಿಕೆಯಿಂದ ಕಿತ್ಕೊಳ್ಳೋದ್ರ ಜೊತೆಗೆ ಬೆಂಗಳೂರು ಉಸ್ತುವಾರಿಯಾಗಿರುವಂತಹ DK Shivakumar ಈಗ ಈ ಹುದ್ದೆಯನ್ನು ಕೂಡ ಕಳೆದುಕೊಳ್ಳೋ ಸಾಧ್ಯತೆ ಕಾಣಿಸ್ತಾ ಇದೆ. ಸೊ ಇದೆಲ್ಲದರ ಬಗ್ಗೆ ಒಂದ್ ರೀತಿ DK Shivakumar ಅವ್ರಿಗೆ ಅಸಮಾಧಾನ ಅಂತೂ ಇದ್ದೇ ಇದೆ. ಯಾವುದಾದ್ರೂ ಹುದ್ದೆ ಬೇಕಾದ್ರೆ ಅದನ್ನ ಹೈಕಮಾಂಡ್ ಗಮನಕ್ಕೆ ತರಬೇಕು, ಮಾಧ್ಯಮಗಳ ಮೂಲಕ ಹೇಳಿಕೆ ನೀಡೋದ್ರಿಂದ ಅವಕಾಶಗಳು ಸಿಗೋದಿಲ್ಲ ಅಂತ ಆಕ್ರೋಶವನ್ನು ಕೂಡ ಮಾಧ್ಯಮಗಳ ಮುಂದೆನೆ ಹೊರಹಾಕಿದ್ದಾರೆ DK Shivakumar. ಕಾಂಗ್ರೆಸ್ನ ಇತ್ತೀಚಿನ ಬೆಳವಣಿಗೆ ಬಗ್ಗೆ ತೀವ್ರ ಅಸಮಾಧಾನ ಇದೆ ಅವರಿಗೆ. ಇಲ್ಲಿ ತನಕ ಬಹುತೇಕವಾಗಿ ಶಾಂತ ರೂಪವಾಗಿಯೇ ಯಾವ ನಾಯಕರನ್ನು ಬಿಟ್ಕೊಡದೆ ಸಮರ್ಥನೆ ಮಾಡ್ಕೊಂಡು ಮಾತನಾಡ್ತಾ ಇದ್ದ DK Shivakumar ಈಗ ಫಸ್ಟ್ ಟೈಮ್ Satish Jarakiholi ಅವರ ಧೋರಣೆಗೆ ಸಿಡಿಮಿಡಿಗೊಂಡಿದ್ದಾರೆ. ಯಾವ ಹುದ್ದೆ ಬೇಕಾದರೂ ಅದನ್ನ ಮಾಧ್ಯಮಗಳು ಕೊಡೋದಿಲ್ಲ, ಪಕ್ಷದ ನಾಯಕರು ತಾವು ಮಾಡೋ ಕೆಲಸವನ್ನ ಗಮನಿಸಿ ಅವಕಾಶ ಕೊಡ್ತಾರೆ, ಅದನ್ನ ಬಿಟ್ಟು ಮಾಧ್ಯಮಗಳಲ್ಲಿ ಹೇಳಿಕೆ ನೀಡೋದು ಸರಿಯಲ್ಲ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ಯಾರಿಗಾದ್ರೂ ಯಾವ್ದಾದ್ರೂ ಹುದ್ದೆ ಬೇಕಾದ್ರೆ ಅದು ಅಂಗಡಿಯಲ್ಲಿ ಸಿಗೋದಿಲ್ಲ, ಪಕ್ಷದ ನಾಯಕರು ಗುರುತಿಸಿ ಸ್ಥಾನಮಾನಗಳನ್ನ ಕೊಡ್ತಾರೆ. ಮಾಧ್ಯಮಗಳ ಮೂಲಕ ಯಾರಾದ್ರೂ ಹುದ್ದೆಗಳನ್ನ ಕೇಳ್ತಾರಾ? ಇದನ್ನೆಲ್ಲ ಹೊಸದಾಗಿ ನಾನು ನೋಡ್ತಾ ಇದ್ದೀನಿ ಅಂತ ಮಾರ್ಮಿಕವಾಗಿ ಕೂಡ ಹೇಳಿದ್ರು. ಸಚಿವ ರಾಜಣ್ಣ ಹಾಗೇನೆ Satish Jarakiholi ಅವರ ವಿವಾದಿತ ಹೇಳಿಕೆಗಳ ಬಗ್ಗೆ ರಿಯಾಕ್ಟ್ ಮಾಡೋದಕ್ಕೆ ರಿಜೆಕ್ಟ್ ಮಾಡಿದ್ರು. ಇದ್ರ ಬಗ್ಗೆ ಅವ್ರ ಹತ್ರನೇ ಪ್ರಶ್ನೆ ಕೇಳಲಿ ಅಂತ ಸ್ವಲ್ಪ ಕೋಪ ಮಾಡ್ಕೊಂಡೇನೆ ಹೊರಟ್ರು. ಇತ್ತೀಚಿನ ದಿನಗಳಲ್ಲಿ Satish Jarakiholi, ಕೆಎನ್ ರಾಜಣ್ಣ ಬಹಿರಂಗವಾಗಿಯೇ DK Shivakumar ವಿರುದ್ಧ ಹೇಳಿಕೆ ಕೊಡೋ ಮೂಲಕ ಡಿಕೆ ಕೋಪಕ್ಕೆ ಕಾರಣ ಆಗಿದ್ದಾರೆ. ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹೇಳ್ತಾನೆ KPCC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ವಾದ ಮಾಡ್ತಾ ಇದ್ದಾರೆ. ಇದರ ಹಿಂದೆ ಜಾತಿ ಜನಗಣತಿ ವರದಿ ಸಂಪುಟದಲ್ಲಿ ಮಂಡಿಸಿ ಅನುಷ್ಠಾನಗೊಳಿಸೋ ಪ್ರಯತ್ನಗಳು ಕೂಡ ನಡೆದಿದ್ವು. ಅದಕ್ಕಾಗಿ DK Shivakumar ಅವರನ್ನ ಗುರಿ ಮಾಡಿಕೊಂಡು ಕೆಲವು ನಾಯಕರು ತೆರೆ ಮರೆಯ ಸಂಚು ನಡೆಸ್ತಾ ಇದ್ರು ಅಂತ ತಿಳಿದು ಬರ್ತಾ ಇದೆ. ಇನ್ನು ದೆಹಲಿಯಲ್ಲಿ ನಡೆದ ಸಭೆಯಲ್ಲಿ ಹೈಕಮಾಂಡ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಜಾತಿ ಜನಗಣತಿ ವರದಿಯನ್ನ ಸದ್ಯಕ್ಕೆ ಸಂಪುಟದ ಮುಂದೆ ತರೋದು ಬೇಡ, ಪ್ರಸ್ತುತ ಸಂದರ್ಭದಲ್ಲಿ ಮತ್ತಷ್ಟು ಗೊಂದಲ ಜಾಸ್ತಿಯಾಗುತ್ತೆ ಅಂತ ಹೇಳಿದ್ದಾರಂತೆ. ಈ ಹಿನ್ನೆಲೆಯಲ್ಲಿ ಸಂಪುಟದಲ್ಲಿ ಮಂಡನೆಯಾಗಬೇಕಾಗಿದ್ದ ಜಾತಿ ಜನಗಣತಿ ವರದಿ ಮುಂದೂಡಿಕೆಯಾಗಿದೆ. ಹೈಕಮಾಂಡ್ ಮೇಲೇನೆ ಈ ವಿಷಯವಾಗಿ ಒತ್ತಡ ಹೇರಿದ್ದು DK Shivakumar ಅನ್ನೋ ಅನುಮಾನ ಬಹಳಷ್ಟು ಕಾಂಗ್ರೆಸ್ ನಾಯಕರಿಗಿದೆ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರ ಕಟ್ಟ ಅನುಯಾಯಿಗಳಲ್ಲಿ ಮಿತಿ ಮೀರಿದ ಅಸಹನೆ ಇದೆ. DK Shivakumar ಅವರನ್ನ ಯಾವುದಾದ್ರೂ ಒಂದು ಹುದ್ದೆಯಿಂದ ತೆಗೆಯೋದಕ್ಕೆ ಪ್ರಯತ್ನಗಳಾಗ್ತಾ ಇದೆ. ಅದಕ್ಕಾಗಿಯೇ ಸಿದ್ದರಾಮಯ್ಯನವರ ಬೆಂಬಲಿಗರಾದ ಕೆಎನ್ ರಾಜಣ್ಣ, Satish Jarakiholi, ಆರ್ಬಿ ತಿಮ್ಮಾಪುರ ಸೇರಿದ ಹಾಗೆ ಅನೇಕರು ಬಹಿರಂಗ ಹೇಳಿಕೆಗಳನ್ನ ಕೊಟ್ಟು ಗೊಂದಲ ಮೂಡಿಸುತ್ತಿದ್ದಾರೆ ಎನ್ನಲಾಗ್ತಿದೆ. ದೆಹಲಿಯಲ್ಲಿ DK Shivakumar ಹಾಗೆ ಸಿದ್ದರಾಮಯ್ಯ ಇಬ್ಬರೂ ಇದ್ರೂ ಪ್ರತ್ಯೇಕವಾಗಿ ಹೈಕಮಾಂಡ್ ನಾಯಕರನ್ನ ಮೀಟ್ ಮಾಡಿದ್ದಾರೆ. ಪರಿಸ್ಥಿತಿ ತಿಳಿಯಾಗಿದ್ದ ಸಂದರ್ಭದಲ್ಲಿ ಇಬ್ಬರೂ ನಾಯಕರು ಒಟ್ಟಾಗೇನೆ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಮಾಡೋದು ಕಾಣಿಸ್ಕೊಳ್ತಾ ಇತ್ತು. ಆದರೆ ಪ್ರಸ್ತುತ ಸಂದರ್ಭದಲ್ಲಿ ಇಬ್ಬರ ನಡುವೆ ಮೇಲ್ನೋಟಕ್ಕೆ ಸೌಹಾರ್ದತೆ ಇದ್ರೂ ಒಳಗೊಳಗೆ ಅಸಮಾಧಾನ ಹೊಗೆಯಾಡ್ತಾ ಇದೆ. ಇದಕ್ಕೆ ಪೂರಕ ಅನ್ನೋ ಹಾಗೆ ಸಚಿವರು ಕಾಲ ಕಾಲಕ್ಕೆ ಕೆಲವೊಂದು ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದ್ದಾರೆ. ಇಷ್ಟು ದಿನ ಯಾರು ಏನೇ ಹೇಳಿದ್ರೂ ನಾನು ಬಹಿರಂಗವಾಗಿ ಪ್ರತಿಕ್ರಿಯೆ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದ KPCC ಅಧ್ಯಕ್ಷ ಮೊದಲ ಬಾರಿಗೆ ಸಹನೆ ಕಳೆದುಕೊಂಡು Satish Jarakiholi ಅವರ ಹೇಳಿಕೆಗೆ ಆಕ್ಷೇಪವನ್ನ ಹೊರಹಾಕಿದ್ದಾರೆ.
ಪಾರ್ಟಿ ವಿಚಾರ ಮೀಡಿಯಲ್ಲಿ ಮಾತಾಡೋದಲ್ಲ, ಏನಾದ್ರು ಇದ್ರು ವೈಯಕ್ತಿಕವಾಗಿ ಹೋಗಿ ಯಾರು ಬೇಕಾದ್ರೂ ಮಾತಾಡಲಿ, ಅಧ್ಯಕ್ಷ ಹತ್ರ ಮಾತಾಡಲಿ, ರಾಹುಲ್ ಗಾಂಧಿ ಹತ್ರ ಮಾತಾಡಲಿ, ನನ್ನ ಹತ್ರ ಬಂದು ಮಾತಾಡಲಿ, ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಲಿ, ಏನು ಬೇಕಾದ್ರೂ ಮಾತಾಡಲಿ. ಇದು ನಾನು ಒಂದು ಪಾರ್ಟಿದಲ್ಲ ಹೇಳ್ತಾ ಇರೋದು. ಬಿಜೆಪಿಲಿರಲಿ, ದಡ ಇರಲಿ, ಕಾಂಗ್ರೆಸ್ ಇರಲಿ, ರೈತ ಸಂಘ ಇರಲಿ, ಯಾವುದೇ ಪಾರ್ಟಿಲಾದ್ರೂ ಹೋಗಿ ಇಂಟರ್ನಲ್ ಹೋಗಿ ಮಾತಾಡಲಿ. ಈಗ ನೀವು ಸ್ಥಾನ ನನಗೆ ಬೇರೆ ಸ್ಥಾನ ಬೇಕು ಅಂದ್ರೆ ನೀವು ನನಗೆ ಕೊಡಿಸ್ತೀರಾ? ನೀವು ಕೊಡ್ಸೋಕ್ಕಾಗೋದಿಲ್ಲ. ಇಲ್ಲ ಎಲ್ಲಾರು ಅಂಗಡಿಲಿ ಏನಾದ್ರು ಸಿಗ್ತದ ಸ್ಥಾನಗಳು? ಅವರವರ ಶ್ರಮ ಫಲ ಎಲ್ಲ ಗಮನದಲ್ಲಿಟ್ಕೊಂಡು ಒಂದು ಪಕ್ಷಕ್ಕೆ ಯಾವುದೇ ಪಾರ್ಟಿಲಾಗಲಿ ಒಂದು ಸ್ಥಾನಗಳನ್ನ ಕೊಡ್ತಾರೆ. ಸೊ ಅಷ್ಟು ಗೊತ್ತೇ ಹೊರತು ನನಗೆ ಬೇರೆ ಚರ್ಚೆಯಲ್ಲಿ ನೀವು ಸುಮ್ಮನೆ ಅವ್ರ ಹೆಸರುಗಳು ಒಂದಷ್ಟು ಬರಲಿ ಅಂತ ಅಂದ್ಬಿಟ್ಟು ಕೆಲವರೆಲ್ಲ ಹೇಳಕ್ ಪ್ರಯತ್ನ ಮಾಡ್ಬೋದೇ ಹೊರತು ನಾನು ಇವತ್ತು ನಮ್ರತೆಯಿಂದ ಮಾಡ್ತಾ ಇದ್ದೀವಿ. ಬಹಳ ಶ್ರಮಪಟ್ಟು ಈ ಪಕ್ಷನ DK Shivakumar ಎಲ್ಲ ತಂದಿರೋನು.
ಎಲ್ಲ ಕಾರ್ಯಕರ್ತರು, ಮತದಾರರು ನಮ್ಮ ಮೇಲೆ ಅಪಾರವಾದಂಥ ನಂಬಿಕೆ ಇಟ್ಕೊಂಡು ತಂದಿದ್ದಾರೆ. ಈ ಪಕ್ಷ ಉಳಿಸ್ಕೋಬೇಕು, ಉಳಿಸ್ಕೊಳ್ತೀವಿ. ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಪಕ್ಷ ಕಾರ್ಯಕರ್ತರ ಪಕ್ಷ, ಮತದಾರರ ಪಕ್ಷ. ನಾನಲ್ಲ, ಯಾರಿದ್ರೂ ಪಕ್ಷ ಹೋದ್ರೂ ನಾವು ಮನೇಲಿ ಕೂತ್ಕೊಂಡ್ರು ಈ ಪಕ್ಷ ಉಳಿಸ್ಕೊಳ್ಳೋಷ್ಟು ಶಕ್ತಿ ಕಾಂಗ್ರೆಸ್ ಒಂದು ದೊಡ್ಡ ಇತಿಹಾಸ ಇದೆ.
ಹೈಕಮಾಂಡ್ ಸೂಚನೆ ಮೀರಿ ಮಾತನಾಡಿ ಸರ್ ಮಾತಾಡ್ತಿದ್ದಾರೆ, ಬಹಿರಂಗವಾಗಿ ಹೇಳಿಕೆಗಳು ಕೊಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಹೈಕಮಾಂಡ್ ಹತ್ರ ಸರ್?
ಇದರ ಮಧ್ಯೆ ಬೆಳಗಾವಿ ರಾಜಕಾರಣ ಕೂಡ ಮುನ್ನೆಲೆಗೆ ಬರ್ತಾ ಇದೆ. DK Shivakumar ಹಾಗೂ Satish Jarakiholi ನಡುವೆ ಕಾವೇರಿದ ಮಾತುಕತೆ ಕೂಡ ಆಗಿತ್ತು CLP ಮೀಟಿಂಗ್ನಲ್ಲಿ. ಸೊ ಪಕ್ಷದಿಂದ ಎಚ್ಚರಿಕೆ ಸಂದೇಶ ರವಾನೆ ಆಗ್ತಾ ಇದ್ದ ಹಾಗೆ ಸಂಜೆ ವೇಳೆಗೆ ವಿಡಿಯೋ ಮೂಲಕ ನನ್ನ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸಲಾಗಿದೆ ಅಂತ Satish Jarakiholi ಸ್ಪಷ್ಟನೆ ಕೊಡೋ ಪ್ರಯತ್ನವನ್ನ ಕೂಡ ಕೊಟ್ಟಿದ್ರು. ಇನ್ನು ರಮೇಶ್ ಜಾರಕಿಹೊಳಿ ಅವರು ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಸತೀಶ್ ಜಾರಕಿಹೊಳಿಗೆ ಬೆಂಬಲವನ್ನ ಸೂಚಿಸಿ ಅವರ ಪರವಾಗಿ ಇದೀನಿ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ದು ಕೂಡ ಈಗ ಒಂದು ರೀತಿ ಬೆಳಗಾವಿ ರಾಜಕಾರಣ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಇದು DK Shivakumar ಅವರ ವಿರುದ್ಧವಾಗಿ ಮಾತನಾಡೋದಕ್ಕೂ ಕೂಡ ಕೆಲವರಿಗೆ ದಾರಿ ಮಾಡಿಕೊಟ್ಟಂಗಾಯ್ತು. ಈ ಹಿನ್ನೆಲೆಯಲ್ಲೇ DK Shivakumar ಬಹಿರಂಗವಾಗಿಯೇ ತಮ್ಮ ಅಸಹನೆಯನ್ನ ಹೊರಹಾಕಿದ್ದಾರೆ. ದೇವಸ್ಥಾನ, ಹೋಮ, ಹವನ, ಪೂಜೆ ಪುನಸ್ಕಾರ ಅಂತ ಒಂದಷ್ಟು ದೇವರ ಮೊರೆ ಹೋಗಿದ್ರು, ಸ್ವಲ್ಪ ತಾಳ್ಮೆಯಿಂದನೇ ಕಾಣಿಸ್ಕೊಳ್ತಾ ಇದ್ರು. ಆದ್ರೆ ಈಗ ಮೇಲಿಂದ ಮೇಲೆ DK ಹುದ್ದೆಗಳ ಮೇಲೆ ಕಣ್ಣಿಟ್ಟು DK ಬಳಿ ಇರೋ ಪವರನ್ನ ಕಸಿಯೋದಕ್ಕೆ DK ವಿರುದ್ಧವೇ ಒಂದ್ ರೀತಿ ಮಸಲತ್ತು ನಡೀತಾ ಇರೋದ್ರಿಂದ ಇದೆಲ್ಲವನ್ನ ಹೇಗೆ ಕಂಟ್ರೋಲ್ ಮಾಡ್ತಾರೆ? ಹೈಕಮಾಂಡ್ ಕೂಡ ಈಗ ಕಾಂಗ್ರೆಸ್ ಪಕ್ಷದಲ್ಲಾಗ್ತಾ ಇರುವಂತಹ ಬೆಳವಣಿಗೆಗಳು ಜೊತೆಗೆ ಪ್ರಾಬ್ಲಮ್ಸ್ ಏನೇನಾಗ್ತಾ ಇದೆ, ಇದೆಲ್ಲದರ ಡ್ಯಾಮೇಜ್ ಅನ್ನ ಹೇಗೆ ಕಂಟ್ರೋಲ್ ಮಾಡುತ್ತೆ ಕಾದು ನೋಡಬೇಕು.